ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಮಗೆ ಇದ್ದಕ್ಕಿದ್ದಂಗೆ ಕೆಲವೊಮ್ಮೆ ಕೋಪಗಳು ಬರುತ್ತೆ, ಹಠಗಳು ಬರುತ್ತೆ, ಅದರ ಜೊತೆಗೆ ನಮ್ಮ ಆಲೋಚನಾ ಸ್ಥಿತಿನೇ ಬದಲಾಗುತ್ತೆ. ಆದರೆ ಇದಕ್ಕೆ ಏನು ಕಾರಣ ಅಂತಾನೆ ಗೊತ್ತಿರಲ್ಲ. ಜೊತೆಗೆ ಎಷ್ಟೋ ಸಮಯಗಳಲ್ಲಿ ನಮ್ಮ ಆಗುಹೋಗುಗಳ ಬಗ್ಗೆ ನಮಗೆ ಗಮನನೇ ಇರಲ್ಲ. ಅದರ ಜೊತೆಗೆ ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀವಿ ಅಥವಾ ಇದು ಯಾವ ಕಾರಣಕ್ಕೆ ಅಂತ ನಮ್ಗೆ ಗೊತ್ತೇ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಜೀವನದಲ್ಲಿ ಏನಾಗ್ತಾ ಇದೆ, ಯಾಕಾಗ್ತಾ ಇದೆ ಅನ್ನೋ ರೀತಿಯನ್ನ ನಾವು ಕಂಡಿಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಅದರ ಬದಲು ನಾವು ನಮ್ಮ ಬಗ್ಗೆನೇ ನಮಗೆ ಒಂದು ರೀತಿಯ ಅಸಡ್ಡೆ ಭಾವನೆ ಬರುವಂಥದ್ದಾಗ್ಲಿ, ಅಥವಾ ನಮ್ಮ ಮನೆಯಲ್ಲೇ ಇರುವಂತಹ ಗಂಡನಾಗಿರ್ಬೋದು, ಮಕ್ಕಳಾಗಿರ್ಬೋದು, ಹೆಂಡತಿಯ ಬಗ್ಗೆ ನಮಗೆ ಅಸಡ್ಡೆ ಭಾವನೆಗಳು ಬರದೆ ಯಾಕೆ ಈ ರೀತಿ ಆಗ್ತಾ ಇದ್ದಾರೆ, ಯಾಕೆ ಅವರಲ್ಲಿ ವರ್ತನೆ ಬದಲಾಗಿದೆ ಅಂತ ಹೇಳಿ ನಾವಿಲ್ಲಿ ನೋಡ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ನನ್ನ ಮಾಂತ್ರಿಕ ತರಗತಿಗಳು ಆರಂಭ ಆಗಿದೆ. ಇದೇ ತಿಂಗಳು ಮೂವತ್ತನೇ ತಾರೀಕು ಅಂದ್ರೆ ಜನವರಿಗೆ ಗುರುವಾರ ರಾತ್ರಿ ಎಂಟು ಗಂಟೆಗೆ ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೀನಿ. ವಿಷಯ ಬಂದು ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ನಾವು ಹೇಗೆ ರೀತಿ ಹೇಗೆ ಪರಿಹಾರಗಳನ್ನ ಮಾಡ್ಕೋಬೇಕು, ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಮಗೆ ಆಗುವಂತಹ ಮಾಂತ್ರಿಕ ಬಾಧೆಗೆ ಅಥವಾ ಯಾರೋ ಒಬ್ರು ಮತ್ತೆ ಮಾಡಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಅದರಿಂದ ಯಾವ ರೀತಿ ಹೊರಗಡೆ ಬರಬೇಕು, ಯಾವ ರೀತಿಯ ರತ್ನಗಳನ್ನ ಧರಿಸಿ ನಮ್ಮ ಜೀವನವನ್ನ ಕಾಪಾಡ್ಕೋಬೇಕು ಅಂತ ತರಗತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ತರಗತಿಯ ಶುಲ್ಕ ಕೇವಲ ಆರ್ನೂರು ರೂಪಾಯಿಗಳಿರುತ್ತೆ. ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಆನಂತರದಲ್ಲಿ ಫೋನ್ ಪೇ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಸ್ಕ್ರೀನ್ ಶಾಟ್ ಹಾಕಿ ನೀವು ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಇವತ್ತು ಹೇಳ್ತಾ ಇರುವಂಥದ್ದು ಅಂತಂದಾಗ, ಎಷ್ಟೋ ಬಾರಿ ನಮಗೆ ನಮ್ಮ ಆಲೋಚನೆಗಳು ವಿಭಿನ್ನ ಆಗಿರುತ್ತೆ, ಅದಕ್ಕೆ ಕಾರಣ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ಇವತ್ತು ವಿಷಯ ನೋಡ್ತಾ ಹೋಗೋಣ. ಉದಾಹರಣೆಗೆ ಹೇಳೋದಾದ್ರೆ, ನಮಗೆ ನಾನೇ ಆಗ್ಲಿ ನೀವೇ ಆಗ್ಲಿ ಹೋಗಿ ಕನ್ನಡಿ ಮುಂದೆ ನಾವು ನಿಂತಾಗ ಅಥವಾ ಕನ್ನಡಿ ಮುಂದೆ ನಮಗೆ ಹೋಗಿ ಕೂತಾಗ, ನಮ್ಮ ಕನ್ನಡಿಯ ಮುಂದೆ ನಿಂತಾಗ ನಮ್ಮ ಬಿಂಬಕ್ಕೆ ಅಥವಾ ಪ್ರತಿಬಿಂಬ ಹೇಗೆ ಕಾಣಿಸುತ್ತೋ ಅದೇ ರೀತಿಯಾಗಿ ಕಣ್ಣಿಗೆ ಕಾಣುವಂಥದ್ದಾದ್ರೆ ನಾವು ಅದನ್ನ ಹೇಳ್ಕೋಬಹುದು. ಆದರೆ ನಮ್ಮ ಕಣ್ಣಿಗೆ ಕಾಣದೆ ಇರುವಂತಹ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಎಷ್ಟೋ ಆಲೋಚನೆಗಳು ಬರ್ತಾ ಇರುತ್ತೆ, ಸಾರಿ ಬರ್ತಾ ಇರುತ್ತೆ. ಆದ್ರೆ ಅದು ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಬಿಂಬ ಇಲ್ಲ ಅಥವಾ ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ಕನ್ನಡಿ ಇಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಹೇಗೆ ಪತ್ತೆ ಹಚ್ಕೋಬೇಕು? ಈಗ ನಮ್ಮ ದೇಹವನ್ನ ನಾವು ಭೌತಿಕ ದೇಹವನ್ನ ನೋಡ್ಬೇಕಾದ್ರೆ ನಾವು ಚೆನ್ನಾಗ್ ಕಾಣ್ತಾ ಇದೀವ, ಸರಿ ಇದೆಯಾ ಅನ್ನೋದಕ್ಕೆ ನಾವು ಒಂದು ಹೋಗಿ ಕನ್ನಡಿಲಿ ನೋಡ್ಕೋತೀವಿ, ಕಾಣ್ತದೆ. ಆದ್ರೆ ನಮ್ಮ ದೇಹದಲ್ಲಿ ಬರುವಂತಹ ಅಥವಾ ನಮ್ಮ ಮನಸ್ಸಿನಲ್ಲಿ ಬರುವಂತಹ ಆಲೋಚನೆಗಳಿಗೆ ಯಾವುದೇ ಬಿಂಬ ಇಲ್ಲ ಅಥವಾ ಯಾವುದೇ ರೀತಿಯ ಕನ್ನಡಿ ಇರೋದಿಲ್ಲ. ಅದರ ಜೊತೆಗೆ ಇಂತಹ ಒಂದು ಆಲೋಚನೆಗಳು ನಮಗೆ ಯಾಕೆ ಬರುತ್ತೆ ಅನ್ನೋದೇ ಇಲ್ಲಿ ದೊಡ್ಡ ವಿಷಯವಾಗಿ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಕೆಲವೆಲ್ಲ ಆಲೋಚನೆಗಳು ಅಥವಾ ಕೆಲವೆಲ್ಲ ಆ ಒಂದು ನೆನಪುಗಳು ಇವೆಲ್ಲವೂ ನಮಗೆ ಪೂರ್ವ ಜನ್ಮದ ಒಂದು ನಂಟು ಇದ್ರೆ ಮಾತ ಮಾತ್ರ ನಮಗೆ ಇಂತಹ ಸಂದರ್ಭದಲ್ಲಿ ಆಯಾಯ ಸಮಯಕ್ಕೆ ನಮಗೆ ಪ್ರತಿ ಬಾರಿ ಬಂದು ಹೋಗ್ತಾ ಇರುತ್ತೆ. ಜೊತೆಗೆ ಅಂತಹ ಆಲೋಚನೆಗಳು ನಮಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಿಯ ವೀಕ್ಷಕರೇ. ಅದು ಪಾಸಿಟಿವ್ ಆದ್ರೂ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿ, ಅಂದ್ರೆ ಸಕಾರಾತ್ಮಕನೂ ಆಗಿರ್ಬೋದು ಅಥವಾ ನಕಾರಾತ್ಮಕನೂ ಆಗಿರ್ಬೋದು. ಇಂತಹ ಒಂದು ಆಲೋಚನೆಗಳು ಬರ್ಲಿಕ್ಕೆ ಸಾಧ್ಯ ಅಂತ. ಹಾಗೆ ನಮಗೆ ಬರುವಂತಹ ಆಲೋಚನೆಗಳು ನಮ್ಮದಲ್ಲ ಅಂತ ತಿಳಿಯೋದಕ್ಕೆ ನಮ್ಮ ಆತ್ಮ ಅಥವಾ ನಮ್ಮ ಮನಸ್ಸು ಆಲೋಚನಾ ಶಕ್ತಿಯೇ ಸಾಕು. ಯಾಕಂದ್ರೆ ಈಗ ನಮಗೆ ಬರ್ತಾ ಇರುವಂತಹ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಆಲೋಚನೆಗಳು ಇದು ನನ್ನ ದೇಹದಿಂದ ಬಂದಿದ ಅಥವಾ ನನ್ನ ಮನಸ್ಸಿನಿಂದ ಬಂದಿದ, ನನ್ನ ಆತ್ಮದಿಂದ ಬಂದಿದ ಅಂತ ನಾವು ಸಂಪೂರ್ಣವಾಗಿ ಕಂಡುಹಿಡ್ಕೋಬಹುದು. ಯಾಕೆ ಅಂತಂದ್ರೆ ಕೆಲವೆಲ್ಲ ಆಲೋಚನೆಗಳು ತುಂಬಾ ಕೆಟ್ಟದಾಗಿರುತ್ತೆ, ತುಂಬಾ ಆ ಒಂದು ಕ್ರುವೆಲ್ ಅಂದ್ರೆ ಕ್ರೂರತನದಿಂದ ಕೂಡಿರುವಂತಹ ಒಂದು ಆಲೋಚನೆಗಳು ಬರ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ ಯಾಕೆ ಈ ರೀತಿಯ ಆಲೋಚನೆಗಳು ನಮಗೆ ಬರ್ತಾ ಇದೆ ಅಂತ. ಹಾಗೆ ನಮ್ಮ ಆಲೋಚನೆಗಳಾದ್ರೂ ಆಗಿರ್ಬೋದು ಅಥವಾ ನಾವು ನಡೆದುಕೊಳ್ಳುವಂತ ರೀತಿ ಆಗಿರ್ಬೋದು, ಅಥವಾ ಒಮ್ಮೊಮ್ಮೆ ಏನಾಗುತ್ತೆ ಅಂತ ನಾವು ಇನ್ನೊಬ್ಬರ ಜೊ ಮೇಲೆ ನಡ್ಕೊಳ್ಳುವಂಥ ರೀತಿ ಆಗಿರ್ಬೋದು, ಅಥವಾ ನಮ್ಮ ಕಣ್ಣಿನ ನೋಟಗಳು, ಅಥವಾ ನಾವು ಇನ್ನೊಬ್ಬರನ್ನು ನೋಡುವಂತಹ ರೀತಿ ಸಮೇತ ಕೆಲವೊಮ್ಮೊಮ್ಮೆ ಗೊತ್ತಾಗುತ್ತೆ, ಯಾಕೋ ನಾನು ನನ್ನ ಥರ ನೋಡ್ತಾ ಇಲ್ಲ, ಅಥವಾ ನಾನು ಯಾಕೋ ನಾನು ನಾನು ಸಾಮಾನ್ಯವಾಗಿ ಅವ್ರ ಜೊತೆ ವರ್ತಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಸಾಮಾನ್ಯವಾಗಿ ಅವ್ರ ಜೊತೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ಆದ್ರೂ ಇಂತಹ ವಿಷಯಗಳು ಯಾಕೆ ನಡೀತಾ ಇರ್ತದೆ, ಅಥವಾ ನಮ್ಮ ಚಲನವಲನಗಳಲ್ಲೇ ಬದಲಾವಣೆ ಆಗುತ್ತೆ ಯಾಕೆ ಅಂತ ನಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ಕೆಲವೊಮ್ಮೊಮ್ಮೆ ಏನಾಗುತ್ತೆ ಅಂದ್ರೆ ನಮ್ಮ ಮೇಲೆ ವಶೀಕರಣ ಆದಾಗ ಅಥವಾ ನಮ್ಮ ಮೇಲೆ ಸ್ತಂಭನ ಕ್ರಿಯೆಗಳು ಆದಾಗ ಏನಾಗುತ್ತೆ ಅಂದ್ರೆ ಇವೆಲ್ಲವೂ ನಡೀತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ನಮಗೆ ಮೊದಲಿಗೆ ಬುದ್ಧಿ ಸ್ತಂಭನ ಆಗುತ್ತೆ, ಆನಂತರ ದೇಹ ಸ್ತಂಭನ ಆಗಿ ಆಗ ನಮಗೆ ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ಅಥವಾ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಥವಾ ದೈವಿಕ ಶಕ್ತಿಗಳು ಸಮೇತ ಒಮ್ಮೊಮ್ಮೆ ನಮ್ಮ ದೇಹದಲ್ಲಿ ಇದ್ದಾಗಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಯಾವುದೇ ರೀತಿಯ ನಮ್ಮ ಆಲೋಚನಾ ಒಂದು ಶಕ್ತಿಗೆ ಅದು ನಿಗೂಢವಾಗಿ ವಿಭಿನ್ನವಾದ ರೀತಿಯಲ್ಲಿ ಹೋಗ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನಾವು ಪತ್ತೆ ಹಚ್ಚಬೇಕಾಗುತ್ತೆ, ಇದು ಸಕಾರಾತ್ಮಕ ಶಕ್ತಿ ಇದೆಯಾ ಅಥವಾ ನಕಾರಾತ್ಮಕ ಶಕ್ತಿ ಇದೆಯಾ, ಅಥವಾ ಇವರಿಗೆ ಬುದ್ಧಿಯನ್ನು ಸ್ತಂಭನ ಮಾಡಿದಾರಾ ಅಥವಾ ವಶೀಕರಣವನ್ನು ಮಾಡಿ ಇವರ ದೇಹವನ್ನು ಸ್ತಂಭನ ಮಾಡಿದಾರಾ ಅಂತ ಹೇಳಿ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇವೆಲ್ಲವೂ ಆಗೋಕ್ಕಿಂತ ಮುಂಚೆ ನಿಮಗೆ ಪ್ರಕೃತಿ ತಾನಾಗೆ ನಿಮಗೆ ನೆನಪಿಸ್ತಾ ಇರುತ್ತೆ ಪ್ರಿಯ ವೀಕ್ಷಕರೇ. ಇಲ್ಲದಿದ್ರೆ ಯಾವುದೋ ಒಂದು ಈ ತರ ವಿಡಿಯೋಗಳ ಮುಖಾಂತರ ಅಥವಾ ನಿಮ್ಮ ಕನಸಿನ ಮುಖಾಂತರ, ನಿಮ್ಮ ಆರೋಗ್ಯದ ಮುಖಾಂತರ ನಿಮಗೆ ನೀಡ್ತಾ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ ಇಂಥ ಚಿಂತನೆಗಳು ಅಥವಾ ಇಂಥ ಆಲೋಚನೆಗಳು ಯಾಕೆ ಬರಕ್ಕೆ ಸಾಧ್ಯ ಅಂತ. ಹಾಗೆ ಎಷ್ಟೋ ಜನ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಕೋಪ ಬರುತ್ತೆ, ಅಂದ್ರೆ ಇದ್ದಕ್ಕಿದ್ದಂಗೆ ಒಂಥರ ರೈಸ್ ಆಗ್ಬಿಡ್ತಾರೆ. ಅದನ್ನ ನಾವು ನೋಡ್ಬೇಕು. ಅವರ ಕಣ್ಣುಗಳೆಲ್ಲ ಕೆಂಪಾಗಿ ಒಂಥರ ಕೆಂಡಾಮಂಡಲ ಅಂತ ಹೇಳ್ತೀವಲ್ಲ, ಆ ತರ ಆಗ್ಬಿಡ್ತಾರೆ.
ಅವರಿಗೆ ಅವ್ರನ್ನ ಕಂಟ್ರೋಲ್ ತಗೊಳಕ್ಕೆ ಆಗಲ್ಲ, ಅಥವಾ ಬೇರೆಯವ್ರು ಏನಾದ್ರೂ ಅದ್ರ ಬಗ್ಗೆ ಮಾತಾಡಿದ್ರೆ ಸಮೇತ ಅವರಿಗೆ ಕೋಪ ಬಂದ್ಬಿಡುತ್ತೆ. ಅವರು ಅವರ ಒಂದು ಜೀವನ ಶೈಲಿ ಅಂತ ನಾವು ಅನ್ಕೋತೀವಿ. ಆದ್ರೆ ಅಂತಹ ವ್ಯಕ್ತಿನ ಈ ಕಡೆ ನಾವು ಬದಲಾಯಿಸಕ್ಕೂ ಆಗೋದಿಲ್ಲ, ಅಂತಹ ವ್ಯಕ್ತಿಯನ್ನ ಕಂಟ್ರೋಲ್ ಮಾಡಕ್ಕೂ ಆಗ್ತಾ ಇಲ್ಲ. ಅಂತಹ ಒಂದು ಯೋಚನೆಗಳು ಬಂದಂತಹ ಸಂದರ್ಭದಲ್ಲಿ ಎಷ್ಟೋ ಮನೆಯಲ್ಲಿ ಅವರು ಹೋಗಿ ಒಂದು ವಿವಾಹದ ವಿಚ್ಛೇದನ ಆಗಿರ್ಬೋದು, ಅಥವಾ ಅಪಘಾತಗಳು ಮಾಡ್ಕೊಳ್ಳುವಂಥದ್ದು, ಅಥವಾ ನೇಣಿಗೆ ಶರಣಾಗುವಂಥದ್ದು, ಅಥವಾ ಈ ತರ ಹತ್ತು ಹಲವಾರು ವಿಚಾರಗಳನ್ನ ಅವರು ಮಾಡ್ಕೋತಾರೆ, ಅಥವಾ ಅವರ ತಂದೆ ತಾಯಿಂದ್ರಿಗೆ ಹಿಂಸೆ ಕೊಡುವಂಥದ್ದು, ಹೀಗೆಲ್ಲ ಮಾಡ್ತಾ ಇರ್ತಾರೆ. ಹಾಗೆ ಯಾವಾಗ ನಿಮಗೆ ನಿಮ್ಮ ನಡಿ ಸರಿ ಇಲ್ದಾಗ ಅಥವಾ ನಿಮ್ಮ ದೇಹದಲ್ಲಿ ಬಂದಿರುವಂತಹ ಆತ್ಮ ತಾತ್ಕಾಲಿಕ ಸಮಸ್ಯೆನ, ಅಥವಾ ಇದು ಮನೆಯಲ್ಲಿ ಮಾಂತ್ರಿಕ ಬಾಧೆಯಿಂದ ಯಾರೋ ಕಳಿಸಿರುವಂತಹ ಆತ್ಮನ, ಅಥವಾ ಇದು ಸತ್ತಂತಹ ನಮ್ಮ ಪೂರ್ವಿಕರೇ ಇರುವಂತಹ ಆತ್ಮನ, ಅಥವಾ ಇಂದಿನ ಜನ್ಮದ ಕರ್ಮದ ಫಲದ ಆತ್ಮಗಳ ಅಂತೇಳಿ ನಾವು ಇಲ್ಲಿ ನೋಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಇದನ್ನ ನಾವು ಸರಿಯಾಗಿ ಪತ್ತೆ ಆಗದೇ ಇದ್ದಂತ ಸಂದರ್ಭದಲ್ಲಿ ನಾವು ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿಗೆ ನಾ ಹೇಳಿದೆ, ಒಂದು ಮಕ್ಕಳಾಗದೇ ಇರೋದು, ಒಂದು ಸಂತಾನದ ಸಮ ಅಂದ್ರೆ ಸಂತಾನ ಮಕ್ಕಳು ಒಂದೇ, ಅಥವಾ ಅಬಾರ್ಷನ್ಸ್ ಆಗೋದು, ವಿವಾಹ ವಿಚ್ಛೇದನಗಳಾಗೋದು, ಈ ತರ ಎಲ್ಲ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ಯಾವಾಗ ನಾವು ಸರಿಯಾಗಿ ಪತ್ತೆ ಹಚ್ಕೊಂಡು ನಾವು ಆ ಸಮಸ್ಯೆಗಳಿಗೆ ಭಗವಂತನ ಮೊರೆ ಹೋಗ್ತೀವಿ, ಅಂತಹ ಸಂದರ್ಭದಲ್ಲೇ ನಮಗೆ ಹಲವಾರು ದಾರಿಯಾಗುತ್ತೆ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಭಾಗ್ಯೋದಯ ಅಥವಾ ನಮಗೆ ಲಾಭದಾಯಕ ಅಂತ ನಾವೇನ್ ಹೇಳ್ತೀವಿ, ಅದು ಪ್ರತಿಯೊಬ್ಬರ ಜೀವನದಲ್ಲೂ ಆಗುವಂತಹ ಒಂದು ಕಾರ್ಯ ಅಂತ. ಯಾಕಂದ್ರೆ ಅಂತಹ ಸಂದರ್ಭಕ್ಕಾಗಿ ನಾವು ಕಾಯ್ಬೇಕಾಗುತ್ತೆ. ಇಲ್ಲದಿದ್ರೆ ಅಲ್ಲಿ ತನಕ ನಮ್ಗೆ ಕಾಯಕ್ಕಾಗದೆ ನಾವು ಏನೋ ಸಮಸ್ಯೆಗಳನ್ನ ಮಾಡ್ಕೋತೀವಿ ಅಥವಾ ಏನೋ ಒಂದು ತೊಂದರೆಗಳನ್ನ ಮಾಡ್ಕೋತೀವಿ ಅನ್ನೋದು ಇದು ಶುದ್ಧ ಒಂದು ಮುಟ್ಟಾಳತನ, ಅಥವಾ ನಮಗೆ ಅದನ್ನ ತಾಳಕ್ಕಾಗದೆ ನಾವು ಮಾಡ್ಕೊಳ್ಳುವಂಥದ್ದು ಪ್ರಿಯ ವೀಕ್ಷಕ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಆಗುವಂಥ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಆಡ್ಕೋತಾರೆ ಅಂತ ಅನ್ಕೊಳ್ಳೋ ಬದಲು ನಿಮಗೆ ಯಾರು ಆಪ್ತರೋ, ನಿಮಗೆ ಯಾರು ತುಂಬಾ ಮನಸ್ಸಿಗೆ ಸಂತೋಷವನ್ನು ಕೊಡುವಂತ ವ್ಯಕ್ತಿ ಹತ್ರ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳಿದಂತಹ ಸಂದರ್ಭದಲ್ಲಿ ಎಷ್ಟೋ ಸಮಸ್ಯೆಗಳಿಗೆ ನಿಮಗೆ ದಾರಿಯಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಕಾಯ್ಬೇಕಾಗುತ್ತೆ. ಇಲ್ಲದಿದ್ರೆ ನೀವು ಅಲ್ಲಿ ತನಕನೂ ಹಲವಾರು ಕಡೆ ಸುತ್ತಿ ಹಣವನ್ನೆಲ್ಲ ಕಳ್ಕೊಂಡಿದ್ದೀರಿ, ಆದ್ರೆ ಕಳ್ಕೊತೀರಿ, ಅದರ ಬಗ್ಗೆ ನಾನು ಇಲ್ಲ ಅಂತ ಹೇಳಲ್ಲ. ಯಾವಾಗ ನಮ್ಮ ಜೀವನದಲ್ಲಿ ನಮ್ಮ ಪ್ರಾರಬ್ಧದ ಕರ್ಮ ಅಥವಾ ಈ ಜನ್ಮದ ಕರ್ಮದ ಒಂದು ಫಲವಾಗಿ ನಾವು ನಮಗೆ ಒಂದು ಭಾಗ್ಯೋದಯ ಆಗುವಂತಹ ಸಂದರ್ಭದಲ್ಲಿ ಇಂಥ ವಿಡಿಯೋಗಳ ಮುಖಾಂತರ ಅಥವಾ ಹಲವಾರು ಗುರು ಹಿರಿಯಗಳ ಮುಖಾಂತರ ನಿಮಗೆ ಪರಿಹಾರಗಳನ್ನ ಮಾಡ್ಕೊಳ್ಳೋಕೆ ಪ್ರಕೃತಿ ಅಥವಾ ನಮ್ಮ ಮನೆ ದೇವರು ಅಥವಾ ಕುಲದೇವರು ಏನಿದೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನೀವಿಲ್ಲಿ ನಿಮಗೆ ದೈವದ ಒಂದು ಆಶೀರ್ವಾದ ಬೇಕು, ಜೊತೆಗೆ ದೇವರ ಆರಾಧನೆ ಬೇಕೇ ಬೇಕು. ಯಾವಾಗ ನೀವು ಆಡಂಬರ ಇಲ್ಲದೆ ಜಪತಪ ಮಂತ್ರಗಳನ್ನ ಅಥವಾ ಕ್ಷೇತ್ರಗಳನ್ನ ದರ್ಶನ ಮಾಡೋದ್ರಿಂದ ಖಂಡಿತವಾಗೂ ನಿಮಗೆ ದೇವರ ಆಶೀರ್ವಾದ, ನಿಮ್ಮ ಹಿರಿಯರ ಆಶೀರ್ವಾದ ಸಮೇತ ಆಗುತ್ತೆ. ಹಾಗೆ ಕೆಲವ್ರನ್ನ ನೀವು ನೋಡ್ಬೋದು, ಆ ಹೇಗೆ ಹೇಳೋದು ಅಂದ್ರೆ, ಈಗ ಮಾತಾಡ್ತಾ ಇರ್ತಾರೆ, ಹಾಗೇ ನಿದ್ದೆ ಮಾಡ್ಬಿಡೋದು, ಅಥವಾ ಕೆಲವರು ಹಾಗೆ ಕೂತಿರ್ತಾರೆ, ಕೂತಲ್ಲೇ ನಿದ್ದೆ ಮಾಡ್ಬೋದು. ಈಗ ಎಕ್ಸಾಂಪಲ್ ಹೇಳೋದಾದ್ರೆ, ಒಬ್ರು ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ, ಇನ್ನೊಬ್ರು ಅವ್ರ ಹಿಂದೆ ಇನ್ನೊಬ್ರು ಕೂತಿರ್ತಾರೆ, ಹಾಗೆ ತೂಗ್ಬಿಡ್ತಾರೆ. ಇದೆಲ್ಲವೂ ಒಂದು ನಕಾರಾತ್ಮಕ ಶಕ್ತಿ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದು ಆ ತರ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಾನು ಯಾಕೆ ಹಿಂಗ್ ಗಾಡಿ ಓಡಿಸ್ತಾ ಇದ್ದೆ ಗೊತ್ತೇ ಆಗ್ಲಿಲ್ಲ, ಇದ್ದಕ್ಕಿದ್ದಂಗೆ ಬಿದ್ದೋದೆ, ಅದು ಏನ್ ಕಾರಣಕ್ಕೆ ಅಂತಾನೆ ಗೊತ್ತಿಲ್ಲ, ನಾನು ಸರಿಯಾಗಿ ಹೋಗ್ತಾ ಇದ್ದೆ, ಅವನು ಸರಿಯಾಗಿ ಹೋಗ್ತಾ ಇದ್ದೋ ಆದ್ರೂನು ಅಂತ. ಯಾಕಂದ್ರೆ ಇಲ್ಲ, ಇವೆಲ್ಲವೂ ಅತಾಚೂರ್ಯಗಳನ್ನ ಮಾಡುವಂತ, ಯಾಕಂದ್ರೆ ಇವರ ಟೋಟಲ್ ಆಗಿ ಅಂದ್ರೆ ಇವರ ಒಂದು ಮನಸ್ಸನ್ನ ಅದು ಕೇಂದ್ರೀಕೃತಗೊಳಿಸ್ಕೊಂಡು ತನ್ನ ಒಂದು ಹಿಡಿತದಲ್ಲಿ ಇಟ್ಕೊಳ್ಳುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂತಹ ಒಂದು ನಕಾರಾತ್ಮಕ ಶಕ್ತಿಗೆ ಅಥವಾ ಬೇರೆಯವರು ಮಾಡಿ ಕಳಿಸಿರುವಂತಹ ಮಾಂತ್ರಿಕ ಸಮಸ್ಯೆಗಳಿಗೆ ಅಥವಾ ಜನ್ಮಾಂತರದ ಒಂದು ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾವು ಅದಕ್ಕೆ ಅವಕಾಶಗಳನ್ನ ಕೊಡಬಾರ್ದು ಅಂತ ಹೇಳ್ತೀನಿ. ಹಾಗೇನೇನೆ ನೀವು ಯಾವಾಗ ಶರಣಾಗ್ತೀರಿ, ಯಾವಾಗ ನೀವು ಆ ದೇವರಿಗೆ ಅಥವಾ ನಿಮ್ಮ ಮನೆಯ ಹಿರಿಕರಿಗೆ ಅಥವಾ ನಿಮ್ಮ ಮನೆಯ ಹಿರಿಯರ ಆಶೀರ್ವಾದ ಅಥವಾ ಗುರು ಹಿರಿಯಗಳ ಆಶೀರ್ವಾದ ಯಾವಾಗ ತಗೋತೀರಿ, ಖಂಡಿತವಾಗ್ಲೂ ನಿಮಗೆ ಇದೊಂದು ದಾರಿ ದೀಪವಾಗುತ್ತೆ ಅಂತ ಯಾವಾಗ್ಲೂ ತಿಳ್ಕೊಬೇಕು. ತಾತ್ಕಾಲಿಕವಾಗಿ ಪರಿಹಾರ ಮಾಡ್ಲೇಬೇಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಪರಿಹಾರಗಳನ್ನ ನೀವು ಮಾಡ್ಕೋಬೇಕಂದ್ರೆ ಜೀವನ ಪರ್ಯಂತ ನೀವು ಸುಖವಾಗಿರುವಂತಹ ಪರಿಹಾರಗಳನ್ನೇ ಮಾಡ್ಕೋಬೇಕಂದ್ರೆ ಪರ್ಮನೆಂಟ್ ರೆಮಿಡೀಸ್ ಅಥವಾ ಪರ್ಮನೆಂಟ್ ಪರಿಹಾರವನ್ನೇ ನೀವು ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಯಾವುದೇ ರೀತಿಯಲ್ಲಿ ನಿಮಗೂ ಹಾನಿ ಆಗದ ಹಾಗೆ ಮಾಡ್ಕೋಬೇಕು. ಜೊತೆಗೆ ಯಾರು ಮಾ ತಾಂತ್ರಿಕರು, ಈಗ ಯಾರು ನಮ್ಮಂಥವ್ರು ಪರಿಹಾರ ಮಾಡ್ಕೊಡ್ತೀವಿ, ನನಗಾಗ್ಲಿ ಅಥವಾ ನಮ್ಮ ಸಂಸಾರಕ್ಕಾಗ್ಲಿ ಪರಿಹಾರ ಮಾಡೋದ್ರಿಂದ ತೊಂದರೆಗಳು ಸಮೇತ ಆಗದ ರೀತಿಯಲ್ಲಿ ಬಂದಂತಹ ಕರ್ತೃಗಳು ಸಮೇತ ಒಪ್ಕೊಂಡಂತಹ ಸಂದರ್ಭದಲ್ಲಿ ಸಂತೋಷದಿಂದ ಪರಿಹಾರಗಳು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನೀವು ನಿಮ್ಮ ಕೋರಿಕೆಗಳು ಏನೇ ಆಗಿರ್ಬೋದು, ಒಂದು ಮದುವೆ ಆಗಿರ್ಬೋದು ಅಥವಾ ಒಂದು ಕೆಲಸ ಆಗಿರ್ಬೋದು, ಒಂದು ಅಥವಾ ಉದ್ಯೋಗ ಅಂತ ಹೇಳಿದ್ರು ಒಂದೇ, ಒಂದು ಸಂತಾನ ಅಂದಿರ್ಬೋದು, ಒಂದು ಆರೋಗ್ಯ ಅಂತ ಹೇಳಿರ್ಬೋದು, ಅದೆಲ್ಲದಕ್ಕೂ ಪದೇ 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 ನೀವು ಬೇಡ್ತಾ ಇರ್ಬ ಬೇಡ್ತಾ ಇರಬಾರ್ದು. ಹೋದಾಗೆಲ್ಲ ಅವ್ರಿಗೆ ಗೊತ್ತಿರುತ್ತೆ, ನಮಗೆ ಭಾಗ್ಯೋದಯ ಸಮಯ ಬಂತು ಅಂದ್ರೆ ನಮ್ಮ ಜಾತಕದಲ್ಲಿ ಒಂದು ಒಂಬತ್ತನೇ ಮನೆ ಅಥವಾ ಒಂಬತ್ತನೇ ಸ್ಥಾನದ ಅಧಿಪತಿಯ ಒಂದು ದಶ ಅಥವಾ ಆ ನಿಂತಹ ನ ಅಂದ್ರೆ ಭಾಗ್ಯಾಧಿಪತಿಯ ದಶದಲ್ಲಿ ನಿಂತಹ ನಕ್ಷತ್ರ ಅಥವಾ ಲಾಭಾಧಿಪತಿಯ ಸ್ಥಾನದಲ್ಲಿ ನಿಂತ ನಕ್ಷತ್ರ, ಈ ತರ ಎಲ್ಲ ಒಂದು ಕಾಂಬಿನೇಷನ್ಸ್ ಇದೆ. ಅದು ನಿಮಗೆ ಬಂದಂತಹ ಸಂದರ್ಭದಲ್ಲಿ ನಿಮಗೆ ಇಂತಹ ವಿಡಿಯೋಗಳು ಲಭ್ಯವಾಗಿ ನಮ್ಮಂಥವ್ರ ಹತ್ರ ಬರ್ಲಿಕ್ಕೆ ಸ ಒಂದು ಸಹಕಾರ ಆಗುತ್ತೆ. ಅದರ ಜೊತೆಗೆ ನೀವು ಯಾವಾಗ್ಲೂ ಹೋಗಿ ಕೆಲಸ ಕೊಡು ಅಥವಾ ನನ್ನ ಮಕ್ಳಿಗೆ ಮದುವೆ ಮಾಡ್ಕೊಡು, ಅದನ್ನ ನೀವು ಕೇಳಲೇಬೇಡಿ. ಯಾಕಂದ್ರೆ ನೀವು ಹೋಗಿರೋದು ನಿಮ್ಮ ಮನೆ ದೇವರಿಗೆ, ಕುಲದೇವರಿಗೆ ಅಂತ ಗೊತ್ತೇ ಇದೆ. ಅಥವಾ ಈ ಪ್ರಕೃತಿಯಲ್ಲಿ ನಮ್ಮ ಆಕಾಶಿಕ್ ರೆಕಾರ್ಡ್ ಏನಿದೆ, ನಮ್ಮ ಸೂಕ್ಷ್ಮ ಶರೀರದಲ್ಲಿ ಹೇಗೆ ರೆಕಾರ್ಡ್ ಮೇಂಟೈನ್ ಆಗಿರುತ್ತೋ ಅದೇ ರೀತಿ ಆಕಾಶಿಕಲ್ಲೂ ಎಲ್ಲ ರೆಕಾರ್ಡ್ ಆಗಿರುತ್ತೆ. ಪದೇ ಪದೇ ಹೋಗಿ ದುಡ್ಡು ಕೊಡು ಅಥವಾ ನಮಗೆ ಕೆಲಸ ಕೊಡು, ಇದನ್ನ ನೀವು ಕೇಳಲೇಬೇಡಿ. ಆರೋಗ್ಯನೂ ಕೊಡಿ ಅಂತ ಕೇಳ್ಬೇಡಿ. ಯಾಕಂದ್ರೆ ನಿಜ ಒಪ್ಕೋತೀನಿ, ಆ ದೇಹಬಾಧೆ, ಆ ಸಂಕಷ್ಟಗಳು ಅಥವಾ ಉದ್ಯೋಗ ಇಲ್ಲದೆ ಇದ್ದಾಗ ತಿನ್ನಕ್ಕೆ ಕಷ್ಟ, ಮನೆ ಬಾಡಿಗೆ, ಇವೆಲ್ಲವೂ ಕಷ್ಟ. ಆದ್ರೆ ಇವೆಲ್ಲವೂ ನಮಗೆ ತಾತ್ಕಾಲಿಕವಾಗಿರುತ್ತೆ. ಯಾಕಂದ್ರೆ ಅದಕ್ಕೆ ನಾ ಹೇಳಿದ್ದು, ತಾತ್ಕಾಲಿಕ ಪರಿಹಾರವನ್ನ ನೀವು ಕೇಳ್ಬೇಡಿ, ಪರ್ಮನೆಂಟ್ ಪರಿಹಾರವನ್ನ ನೀವು ಕೇಳಬೇಕು. ಆ ಸಮಯಕ್ಕೆ ನಿಮಗೆ ಪ್ರಕೃತಿ ಆಗ್ಲಿ, ನಿಮ್ಮ ಕುಲದೇವರು, ಮನೆ ದೇವರು ಖಂಡಿತ ನಿಮಗೆ ಆಶೀರ್ವಾದ ಮಾಡ್ತಾರೆ. ಇದರ ಜೊತೆಗೆ ಯಾವುದೇ ರೀತಿಯ ಗೊಂದಲಗಳನ್ನ ಸಮೇತ ನೀವು ಇಟ್ಕೋಬಾರ್ದು. ಯಾವಾಗ ನೀವು ಈ ಗೊಂದಲಗಳನ್ನ ಇಟ್ಕೊಂಡು ನೀವು ಭೌತಿಕವಾಗಿ ಪರಿಹಾರಗಳನ್ನ ಮಾಡ್ಕೋತೀರಿ, ಖಂಡಿತವಾಗ್ಲೂ ನಿಮಗೆ ಅದು ಪರಿಹಾರ ಆಗಲ್ಲ. ಇದು ನೂರಕ್ಕೆ ನೂರು ಪರ್ಸೆಂಟು. ಯಾವಾಗ ನೀವು ನಿಮ್ಮ ಮನಸ್ಸು ಅಥವಾ ನಿಮ್ಮ ದೇಹ ಎರಡನ್ನೂ ಆ ಭಗವಂತನು ಅಥವಾ ಭಗವತಿಗೆ ನೀವು ಶರಣಾಗಿ ಯಾವುದೇ ರೀತಿಯ ಕೋರಿಕೆಗಳನ್ನು ಕೇಳದೆ ಈ ಪ್ರಾರಬ್ಧ ಕರ್ಮನ ಅಥವಾ ಈ ಜನ್ಮದ ಕರ್ಮನ, ಯಾಕೆ ಇದು ನನ್ನ ತಲೆಯಲ್ಲಿ ಈ ತರ ಆಲೋಚನೆ ಬರ್ತಾ ಇದೆ, ಯಾಕೆ ನನಗೆ ಇದ್ದಕ್ಕಿದ್ದಂಗೆ ಕೋಪ ಬರ್ತಾ ಇದೆ, ಯಾಕೆ ನನಗೆ ಈ ತರ ಇಷ್ಟು ಹಠ ಬರ್ತಾ ಇದೆ, ನನ್ನ ನಡುಗೆ ಶೈಲಿ ಅಥವಾ ನಾ ತಿನ್ನುವಂಥ ಆಹಾರ ಅಥವಾ ನನ್ನ ಹಾಕೊಳ್ಳುವಂತಹ ಬಟ್ಟೆ ಇದೆಲ್ಲದು ಯಾಕೆ ನನಗೆ ಈ ಬದಲಾವಣೆ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿ ಸಾಕು, ಅಷ್ಟೇನೆ. ಉತ್ತರ ಕನಸಿನ ಮುಖಾಂತರನೋ ಈ ತರ ವಿಡಿಯೋಗಳ ಮುಖಾಂತರ ಖಂಡಿತ ನಿಮಗೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಯಾವಾಗ ನೀವು ಇಂತಹ ಸಂದರ್ಭದಲ್ಲಿ ದೈವಿಕ ಬಲದಿಂದ ಶರಣಾಗಿ ಯಾವಾಗ ನೀವು ಬೇಡದನ್ನ ನಿಲ್ಲಿಸ್ತೀರಿ, ಅಂತಹ ಸಂದರ್ಭದಲ್ಲಿ ನಿಮಗೆ ಎಲ್ಲವೂ ಲಭ್ಯ ಆಗುತ್ತೆ. ಪ್ರೇಕ್ಷಕರೇ, ನೀವು ದೇವರ ಹತ್ರ ಹೋದಾಗ ನನಗೆ ಕೆಲಸ ಅನ್ನೋದಕ್ಕಿಂತ ನನ್ನನ್ನ ನೆಮ್ಮದಿಯಾಗಿರು, ಸಂ ಪ್ರಪಂಚಕ್ಕೆ ಅಥವಾ ಸಮಾಜಕ್ಕೆ ನನ್ನಿಂದ ಕೊಡುಗೆಯನ್ನು ಕೊಡುವಂತಹ ಒಂದು ಕಾರ್ಯವನ್ನು ಮಾಡಿಸು ಅಂತ ಹೇಳಿದ್ರೆ ಅದರಲ್ಲಿ ನಮ್ಗೆಲ್ಲಾನು ಬರುತ್ತೆ. ಕೊಡುಗೆ ಕೊಡ್ಬೇಕು ಅಂದ್ರೆ ದೇಹ ಬೇಕು, ನಮಗೆ ಮನಸ್ಸು ಬೇಕು, ಶಕ್ತಿ ಬೇಕು, ಆಯಸ್ಸು ಬೇಕು, ಜೊತೆಗೆ ಅಭಿವೃದ್ಧಿನೂ ಬೇಕು, ಹಣನೂ ಬೇಕು, ಇದೆಲ್ಲವೂ ಇನ್ಕ್ಲೂಡಿಂಗ್ ಆಗುತ್ತೆ. ಸೊ ಕೇಳುವಾಗ ಎಲ್ಲವನ್ನು ಕೇಳೋ ರೀತಿಲಿ ಒಂದೇ ಒಂದು ಮಾತಲ್ಲಿ ನಾವು ಕೇಳಬೇಕಾಗುತ್ತೆ. ಹಾಗೇನೇನೆ ಅಂತಹ ಸಂದರ್ಭದಲ್ಲಿ ನಮಗೆ ಇವೆಲ್ಲವೂ ಲಭ್ಯ ಆಗೇ ಆಗುತ್ತೆ. ಯಾಕೆಂದ್ರೆ ನಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿ ಜೊತೆಗೆ ನಕಾರಾತ್ಮಕ ಶಕ್ತಿ ದೇಹದಲ್ಲೇ ಇರೋದ್ರಿಂದ ನಾವು ಈಗ ನನ್ನ ದೇಹ ಸಕಾರಾತ್ಮಕವಾಗಿದೆ ಅಥವಾ ನಿಮ್ಮ ದೇಹ ಸಕಾರಾತ್ಮಕವಾದ ಶಕ್ತಿಯಿಂದನೇ ಈ ಪ್ರಪಂಚಕ್ಕೆ ಬಂದಿದೆ, ಯಾವುದೋ ನಕಾರಾತ್ಮಕ ನನ್ನ ದೇಹದಲ್ಲಿ ಬಂದಿದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಅದರಿಂದ ಬಿಡಿಸ್ಕೊಂಡು ಬರ್ಲಿಕ್ಕೆ ಸ್ವಲ್ಪ ಸಾಕಷ್ಟು ಸಮಯಗಳು ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಆ ಬಿಡುಗಡೆ ಮಾಡ್ಕೊಳ್ಳೋಕೆ ಭಗವಂತನ ಮೊರೆ ಹೋಗ್ಲೇಬೇಕು. ಯಾಕಂದ್ರೆ ನಮ್ಮ ಮೂಲ ಜೀವಾತ್ಮ ಏನಿದೆ ಅದು ನಮ್ಮೊಂದಿಗೆ ಸರಿಯಾದ ರೀತಿಯಲ್ಲಿ ಸದೃಢವಾದ ರೀತಿಯಲ್ಲೇ ನಾವು ಇಟ್ಕೋಬೇಕು. ಯಾಕಂದ್ರೆ ನೀವು ಒಂದು ದೇವಸ್ಥಾನಕ್ಕೆ ಹೋದಾಗ ಆ ದೇವರು ಕಣ್ಣು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನೀವು ಹೋಗಿ ನಿಂತಾಗ ನಿಮ್ಮ ಕಣ್ಣಲ್ಲಿ ನೀರ್ ಬರ್ಬೇಕು. ಆ ತರ ನಿಮ್ಮ ಜಪ ತಪ ಅಥವಾ ಅಥವಾ ನಿಮ್ಮ ಜೀವಾತ್ಮ ಅಂತ ಏನಿದೆ, ನಿಮ್ಮ ಮೂಲ ಜೀವಾತ್ಮ. ಈಗ ಏನ್ ಮಾತಾಡ್ತಾ ಇದ್ದೀನಿ, ನನ್ನ ಅಂದ್ರೆ ನನ್ನ ಮನಸ್ಸಿಗೆ ಬಂದಿದ್ದು ಅಂತ ಅನ್ಕೋಬೇಡಿ. ಇದು ಬಂದು ಆ ಏನ್ ಹೇಳ್ಬೋದು, ಆ ಎಷ್ಟೋ ಜನ್ಮಗಳ ವಿದ್ಯೆಗಳ ಒಂದು ಕಾರಣ. ಎರಡನೇದಾಗಿ ಎಷ್ಟೋ ಜನ ನನ್ನ ಕ್ಲೈಂಟಿನ ನೋಡಿ ನಾನು ಅವರು ಕೊಟ್ಟಂತ ಅನುಭವ, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಜಗನ್ಮಾತೆಯ ಆಶೀರ್ವಾದ, ಆ ನಾಗದೇವರ ಆಶೀರ್ವಾದ ಅಂತ ಹೇಳ್ತೀನಿ. ಜೊತೆಗೆ ಯಾವಾಗ ನಾವು ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಣ್ಣಲ್ಲಿ ನಾವು ಆ ದೇವಿಯನ್ನು, ಆ ದೇವರನ್ನು ನಾವು ಪಾದದಿಂದ ತಲೆಯವರೆಗೆ ನೋಡಿ ನಮಗೆ ಕಣ್ಣಲ್ಲಿ ನೀರು ಬರಬೇಕು, ಆ ರೀತಿ ಬಂದಂತಹ ಸಂದರ್ಭದಲ್ಲಿ ನಮಗೆ ನಾವು ಶರಣಾಗೋದು ಅಂತ ನಿಮಗೆ ಗೊತ್ತಾಗ. ಯಾಕಂದ್ರೆ ನಿಮ್ಮ ಭೌತಿಕ ದೇಹ ಶರಣಾಗ್ತಿಲ್ಲ, ನಿಮ್ಮ ಆತ್ಮ ಜೀವಾತ್ಮ ಏನಿದೆ ಆ ಭಗವಂತನಲ್ಲಿ ಅಥವಾ ಆ ಭಗವತಿಯಲ್ಲಿ ಕನೆಕ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಅದು ನಮ್ಮ ಒಳಗಡೆಯಿಂದ ಬರುವಂಥದ್ದು. ಅದು ಆನಂದ ಬಾಷ್ಪವ ನಮಗೆ ಗೊತ್ತಾಗಲ್ಲ, ಅಥವಾ ದುಃಖದ ಬಾಷ್ಪವೂ ಗೊತ್ತಾಗಲ್ಲ. ಆದ್ರೆ ನಿಮ್ಮ ಆತ್ಮ ಆ ಎದುರುಗಡೆ ಇರುವಂತ ನಿಮ್ಮ ದೈವದ ಆತ್ಮ, ಅಂದ್ರೆ ದೈವಿಕ ಶಕ್ತಿಗಳಿಗೆ ಅಥವಾ ದೈವಿಕ ರೂಪಗಳಿಗೆ ನಿಮ್ಮ ಆತ್ಮಕ್ಕೂ ಅದ ಆತ್ಮಕ್ಕೂ ನಡೆಯುವಂತಹ ಒಂದು ವಿಚಾರ ಆಗಿರುತ್ತೆ. ಆದ್ರೆ ಈ ಭೌತಿಕ ದೇಹಕ್ಕೆ ಇದು ಗೊತ್ತಾಗಲ್ಲ. ಸೊ ಇದೆಲ್ಲ ತುಂಬಾ ದೊಡ್ಡ ಸೂಕ್ಷ್ಮವಾಗಿ ಇರೋ ವಿಚಾರ. ಹಾಗಾಗಿ ನಿಮ್ಮ ಎಲ್ಲ ಒಳ್ಳೆಯ ಆಲೋಚನೆ, ದೈವದ ಪ್ರೇರೇಪಣೆ ಅಥವಾ ದೇವರ ಪ್ರೇರೇಪಣೆ ಇವೆಲ್ಲವೂ ಶರಣಾಗತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ, ಆ ಭಗವತಿಯ ಆಶೀರ್ವಾದವಾಗಿ ಕೊನೆಗೆ ದೇವರ ಕೃಪೆಗೆ ಪಾತ್ರರಾಗ್ತೀರಿ. ಆಗ ಏನಾಗುತ್ತೆ, ಬರೀ ಇಂದಿನ ಸುಖ ಮಾತ್ರ ನೋಡದೆ ನೀವು ಮುಂದಿನ ಸುಖ ಅಂದ್ರೆ till end of the death ಅಂತ ನಾವೇನ್ ಹೇಳಿದ್ರೆ, ನಾವು ಸಾಯೋ ತನಕ ಮಕ್ಕಳು ಮೊಮ್ಮಕ್ಕಳು ಅಂತ ಏನಿದೆ ಆ ಸುಖವನ್ನ ನೋಡಿ ಇಂದಿನ ದುಃಖವನ್ನ ಕಳೆಯಕ್ಕೆ ಮುಂದಿನ ದುಃಖವನ್ನ ನಾವೇನ್ ಮಾಡ್ಬೇಕು, ತಂದಿಟ್ಕೋಬಾರ್ದು. ಹಾಗಾಗಿ ಮಾಡುವಂತಹ ಪರಿಹಾರಗಳನ್ನ ಆ ಕಾಲಕ್ಕೆ ಮಾತ್ರ ಮಾಡ್ಕೋಬೇಡಿ. ನಾನು ಹೇಳೋದು ಪರ್ಮನೆಂಟ್ ಪರಿಹಾರಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಳ್ಬೇಕಾದ್ರೆ ಯಾವುದೇ ರೀತಿಯ ಹಾನಿಗಳು ಆಗುವುದಿಲ್ಲ. ಯಾಕಂದ್ರೆ ತುಂಬಾ ವಯಸ್ಸಾದಾಗ ಸ್ವಲ್ಪ ಕಷ್ಟ ನೋವುಗಳು ಅನುಭವಿಸ್ತಾರೆ ಹೊರತು ಯಾವುದೇ ರೀತಿ ಜೀವಕ್ಕೆ ಹಾನಿ ಆಗಲ್ಲ. ಹಾಗೆ ಇಂತಹ ಒಂದು ಜೀವಾತ್ಮಗಳು, ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ, ನಮ್ಮ ಜೀವಾತ್ಮದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲದಲ್ಲಿ ಹತ್ತೊಂಬತ್ತು ಗಂಟೆಗಳ ಕಾಲ ಅದೇ ಕೆಲಸ ಮಾಡುತ್ತೆ. ಯಾಕಂದ್ರೆ ಏನೇನೋ ವಿಷಯಗಳು ತಲೆಗೆ ಒಡ್ಡೋದು, ಏನೇನೋ ಆಲೋಚನೆಗಳು ಒಡ್ಡೋದು, ಸುಮ್ಮನಾದ್ರೂ ನಾವು ಫೋನ್ ತಗೊಂಡ್ಬಿಡ್ತೀವಿ, ಇನ್ನೊಬ್ಬರ ಜೊತೆ ಮಾತಾಡೋದು, ಇಲ್ಲ ಸಲ್ಲದೆ ಇರೋ ವಿಚಾರಗಳು, ಅದು ಜಗಳಕ್ಕೆ ಕಾರಣ ಆಗೋದು. ಆ ತರ ಆದ್ರೆ ನನ್ನ ದೈಹಿಕವಾಗಿ ನಾನು ಮಾಡೋದೇ ಇರ್ಬೋದು, ಆದ್ರೆ ಸೂಕ್ಷ್ಮಾನುರೂಪದಲ್ಲಿ ನೋಡಿದಾಗ ಇಂಥ ಒಂದು ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನ ಮಾಡಿಸ್ತಾ ಇರುತ್ತೆ. ಸಂಬಂಧದಿಂದ ಹಾಳು ಮಾಡೋದು, ಸಂಬಂಧದಿಂದ ಬೇರ್ಪ ಬೇರ್ಪಡೋದು ಇಲ್ಲ. ಇನ್ನು ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಹತ್ತೊಂಬತ್ತು ಗಂಟೆಗಳ ಕೆಲಸ ಅದು ಮಾಡಿದ್ರೆ ಇನ್ನು ಐದು ಗಂಟೆಗಳ ಕಾಲ ಕೆಲಸ ಅಂದ್ರೆ ನಿಮ್ಮ ಮನಸ್ಸಿಗೆ ಬರುತ್ತೆ, ಅಯ್ಯೋ ಯಾಕೋ ನಾನು ಆಗ್ಲೇ ಸರಿಯಾಗಿ ಯೋಚನೆ ಮಾಡಿದೆ, ಯಾಕೋ ಈಗ ಯೋಚನೆ ಮಾಡಿದೆ, ಮತ್ತೆ ಯಾಕೆ ಈ ತರ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ. ಈ ವಿಡಿಯೋ ನೋಡಿದವರು ಅಥವಾ ನೆಗೆಟಿವ್ ಎನರ್ಜಿ ಇದ್ದವರು ನಿಮ್ಮನ್ನ ನೀವೇ ನೋಡಿ ಬರೆದಿಟ್ಕೊಳ್ಳಿ. ಇದು ನೂರಕ್ಕೆ ನೂರು ಸತ್ಯ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಈ ಐದು ಗಂಟೆಗಳ ಕಾಲ ನಿಮಗಾಗಿ ನೀವು ಕೆಲಸ ಮಾಡ್ತೀರಿ ಅಷ್ಟೇನೇನೆ. ಸ್ವಲ್ಪ ಅದರಲ್ಲಿ ಹೆಂಡತಿ ಜೊತೆ ಜಗಳ ಆಗೋದು ಅಥವಾ ಪರಸ್ಪರ ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ ಸುತ್ತೋದು, ಹೆಚ್ಚಾಗಿ ಅಧಿಕಾರಿಗಳಿಂದ ಅವಮಾನ ಆಗೋದು, ಅಥವಾ ಜೀವನದಲ್ಲಿ ನಮಗೆ ಒಂಟಿಯಾಗಿರುವಂತೆ ಮಾಡೋದು, ಅಥವಾ ಸ್ನೇಹಿತ ವರ್ಗದಿಂದ ದೂರ ಮಾಡೋದು, ಅಥವಾ ಒಂದು ಮಿತ್ರರಂತಿರೋರು ನಮಗೆ ಎಲ್ಲರೂ ಶತ್ರುಗಳಾಗೋದು, ಇವೆಲ್ಲವೂ ಮಾಡುತ್ತೆ. ಹಾಗಾಗಿ ನಿಮ್ಮ ಜೀವಾತ್ಮ ಏನಿದೆ ನಿಮ್ಮ ಅನ್ಯ ಜೀವಾತ್ಮದ ಜೊತೆಗೆ ಅಥವಾ ಅನ್ಯ ನಕಾರಾತ್ಮಕ ಶಕ್ತಿ ಅಥವಾ ಅನ್ಯ ಮಾಂತ್ರಿಕ ಅವರು ಕಳಿಸಿದಂತಹ ಸಂದರ್ಭದಲ್ಲಿ ನಿಮ್ಮ ಕೋಪ ಜಾಸ್ತಿ ಆದಂತಹ ಸಂದರ್ಭ ನಿಮಗೆ ಜಪ ತಪ ಮಂತ್ರಗಳ ಮುಖಾಂತರವೇ ಪರಿಹಾರಗಳನ್ನ ಮಾಡಿಕೊಂಡು ಎಷ್ಟು ಜನ ನಿಮಗೆ ಶತ್ರುಗಳಾಗಿದ್ರು ನೀವು ಅವ್ರನ್ನ ಮಿತ್ರರಾಗಿ ಮಾಡ್ಕೋಬಹುದು. ಆದ್ರೆ ಯಾವಾಗ ನಮಗೆ ಮನೆಯಲ್ಲಿ ತುಂಬಾ ಕೋಪ ಬರುವಂಥದ್ದು, ತುಂಬಾ ಹಠ ಮಾಡುವಂಥದ್ದು ಅಂತಹ ಸಂದರ್ಭದಲ್ಲಿ ನಾವು ವಸ್ತುಗಳನ್ನೆಲ್ಲ ಒಡೆದಾಕ್ಬಿಡ್ತೀವಿ. ಅಥವಾ ಎಷ್ಟೋ ಸಂದರ್ಭದಲ್ಲಿ ಕೆಲವ್ರು ನೋಡ್ಬೋದು, ಮೊಬೈಲ್ ಹೊಡೆಯೋದು, ಟಿವಿ ಹೊಡೆಯೋದು ಅವೆಲ್ಲ ಮಾಡ್ತಾರೆ. ಅದೆಲ್ಲವೂ ತಪ್ಪು. ಯಾಕಂದ್ರೆ ಅವರ ಮನಸ್ಸು ಸೀಮಿತದಲ್ಲೇ ಇರೋದಿಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನನ್ನ ಗಂಡ ಈ ತರ ಮಾಡ್ತಾ ಇದ್ದಾರೆ ಅಥವಾ ನನ್ನ ಮಕ್ಕಳು ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಾಯಿ ಆದವಳು ಅಥವಾ ತಂದೆ ಆದವರು ಹೆಚ್ಚು ಪೂಜೆ ಪುರಸ್ಕಾರ ಮಾಡಿ ಸರಿಯಾಗಿ ನಮಗೆ ಪರಿಹಾರಗಳು ಆಗದೇ ಇದ್ದಂತಹ ಸಂದರ್ಭದಲ್ಲಿ ನಾವು ಕುಲದೇವರ ದರ್ಶನವನ್ನೇ ಮಾಡಬೇಕು, ಮನೆ ದೇವರ ದರ್ಶನವನ್ನು ಮಾಡಬೇಕು, ಜೊತೆಗೆ ಗ್ರಾಮ ದೇವತೆಯ ದರ್ಶನವನ್ನ ಸಮೇತ ಮಾಡಬೇಕು, ಪಿತೃ ಕಾರ್ಯಗಳನ್ನ ಸಮೇತ ಮಾಡ್ಬೇಕು. ಯಾಕಂದ್ರೆ ಕೆಲವೊಮ್ಮೊಮ್ಮೆ ನಮ್ಮ ಪಿತೃಗಳು ಸಮೇತ ನಮ್ಮ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಹತ್ತು ಹಲವಾರು ಸಮಸ್ಯೆಗಳು ಕೊಡುತ್ತೆ, ಕನಸಿನ ಮುಖಾಂತರ ಸಮಸ್ಯೆಗಳು ಮಾಡುತ್ತೆ. ಯಾಕಂದ್ರೆ ಅದು ಹೈಯರ್ ಪ್ಲೇನ್ಗೆ ಹೋಗೋಕ್ಕಾಗಲ್ಲ, ಇದ್ರ ಬಗ್ಗೆ ಯಾವತ್ತಾದ್ರೂ ಮಾತಾಡ್ತೀನಿ. ಹಾಗೆ ಪೂಜೆ ಪುರಸ್ಕಾರ ಮಾಡಿ ಸರಿಯಾಗಿ ಆಗದೇ ಇದ್ದಾಗ ನಮ್ಮಂಥವರ ನೀವು ಒಂದು ಸಲಹೆಯನ್ನು ತಗೊಂಡು ಕುಲದೇವರ ದರ್ಶನ ಜೊತೆಗೆ ಗ್ರಾಮ ದೇವರ ದರ್ಶನವನ್ನು ಮಾಡಿಕೊಂಡು ಸರಿಯಾದ ದಾರಿಯಲ್ಲಿ ಹೋಗ್ಬೇಕಾಗುತ್ತೆ ಪ್ರಿಯ ವೀಕ್ಷಕರ. ಜೊತೆಗೆ ಸಾಯೋ ತನಕ ಮಾಂತ್ರಿಕ ಬಾಧೆಯಿಂದ ನರಳುವ ಅವಶ್ಯಕತೆ ಇಲ್ಲ, ಅಥವಾ ಸಾಯೋ ತನಕನೂ ನಾವು ನೆಗೆಟಿವ್ ಎನರ್ಜಿ ದೇಹದಲ್ಲಿ ಇಟ್ಕೊಂಡು ಆ ನರಳುವ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಹೇಳಿದ ತಾತ್ಕಾಲಿಕ ಪರಿಹಾರಗಿಂತ ಸ ನಿರಂತರ ಅಥವಾ ಪರ್ಮನೆಂಟ್ ಇರೋ ತನಕ ಪರಿಹಾರಗಳನ್ನ ಮಾಡಿಕೊಂಡು ನಿಮ್ಮ ನಿಮ್ಮ ಕುಟುಂಬದಲ್ಲಿ ನಿಮ್ಮ ನಿಮ್ಮ ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿ ಇದ್ದು ನಮ್ಮ ದೇಶಕ್ಕೆ ಅಥವಾ ನಮ್ಮ ಏನು ಪ್ರಪಂಚಕ್ಕೆ ಆ ಒಂದು ಪ್ರೀತಿಯ ಕೊಡುಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸೋ ಸಮಯ ಬಂತು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ರೆ ಅಥವಾ ಮದ್ದಿಡು ಕ್ರಿಯೆ ಆಗಿದ್ದು ನಿಮಗೆ ಹಲವಾರು ಕಡೆ ಹೋಗಿ ತೆಗೆಸಿದ್ದು ಬಂದು ಆಗ್ಲಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ಹಾಗಾಗಿ WhatsApp ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಆನಂತರ ಭೇಟಿಯಾಗಿ ಅಂತ ಹೇಳ್ತೀನಿ. ಹಾಗೆ ಯಾರ್ಯಾರಿಗೆ ಕೋಪ ಬರ್ತಾ ಇದೆ ನೀವು ಯೋಚನೆ ಮಾಡಬೇಕು. ಕೋಪ ಯಾಕೆ, ಆಲೋಚನೆಗಳು ಯಾಕೆ, ಮಾಂತ್ರಿಕ ಬಾಧೆನ, ನಕಾರಾತ್ಮಕನ, ಹಿಂದಿನ ಜನ್ಮದ ಕಾರಣ, ಇದು ನನ್ನ ಆಲೋಚನೆನ, ಇದು ಮಾನಸಿಕ ಸಮಸ್ಯೆನಂತ ಯೋಚನೆ ಮಾಡಿ ನಿಮ್ಮ ಆತ್ಮಕ್ಕೆ ನೀವೇ ಕಲ್ಯಾಣವನ್ನು ಮಾಡ್ಕೊಳ್ಳುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಗಿಸ್ತೀನಿ ಈ ವಿಡಿಯೋನ. ಮತ್ತೊಮ್ಮೆ ಸಿಗ್ತೀನಿ. ನಮಸ್ತೆ. ಹೀಗೆ ಸಪೋರ್ಟ್ ಮಾಡ್ತಾರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Once again thank you.